ಕಾಂಗ್ರೆಸ್ ಪಾರ್ಟಿ ಅಕ್ಟೋಬರಲ್ಲಿ ಏನು ಪ್ರಳಯ ಆಗ್ತಾ ಇದೆ ಆ ಪ್ರಳಯದ ಮುನ್ಸೂಚನೆ ಇದೆ ಅವಾಗೆ ಗಡಗಡಗಡ ಗಡ ಅಂತ ನಡಗಕ್ಕೆ ಶುರುವಾಗಿದೆ ಸರ್ಕಾರ ಈ ಸರ್ಕಾರ ತೊಲಗಲಿ ಅಂತ ಜನನೂ ಕಾಯ್ತಾ ಇದ್ದಾರೆ ಒಂದು ವಾರದಿಂದೆ ಈಗ ಮಂತ್ರಿ ಪದವಿಗೂ ಕೊಕ್ಕಾಗಿದೆ ನಮಗಿರುವಂಥ ಮಾಹಿತಿ ಪ್ರಕಾರ ಒಂದು ಗಂಟೆ ಮುಂಚೆನೇ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಸಚಿವರು ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ ಈಗಾಗಲೇ ಅವರಿಗೆ ಹಾಸನ ಇನ್ಚಾರ್ಜ್ ಕೂಡ ಕೊಕ್ಕಾಗಿದೆ ಒಂದು ಹಿಂದೆ ಈಗ ಮಂತ್ರಿ ಪದವಿಗೂ ಕೊಕ್ಕಾಗಿದೆ ನಮಗಿರುವಂಥ ಮಾಹಿತಿ ಪ್ರಕಾರ ಒಂದು ಗಂಟೆ ಮುಂಚೆನೇ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇಲ್ಲಿ ದಿನ ನಾನೇ ಅಕ್ಟೋಬರಲ್ಲಿ ಒಂದು ಕ್ರಾಂತಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೆ ಈಗ ಕ್ರಾಂತಿ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಒಂದೊಂದೇ ವಿಕೆಟು ಸಿದ್ದರಾಮಯ್ಯನವರ ಕಡೆಯ ಒಂದೊಂದೇ ವಿಕೆಟು ಬೀಳ್ತಾ ಇದೆ ಡಿ ಕೆ ಕುಮಾರ್ ಇನ್ನಷ್ಟು ಬಲಾಢ್ಯ ಆತಾ ಇದ್ದಾರೆ ಹಿಂದುಳಿದ ವರ್ಗಗಳ ವರದಿ ಏನಿತ್ತು ಅದನ್ನು ಡಿ ಕೆ ರದ್ದು ಮಾಡಿಸಿದ್ರು ಅಲ್ಲಿ ಸಿದ್ದರಾಮಯ್ಯನಿಗೆ ಸೋಲು ಪ್ರತಿದಿನ ಸಿದ್ದರಾಮಯ್ಯನವರ ಪರವಾಗಿ ಕೆ ಎನ್ ರಾಜಣ್ಣ ಬ್ಯಾಟಿಂಗ್ ಮಾಡ್ತಾ ಇದ್ರು ಧೈರ್ಯವಾಗಿ ಮಾತಾಡ್ತಾ ಇದ್ರು ಈಗ ಸಿದ್ದರಾಮಯ್ಯವರ ಪರವಾಗಿರುವಂಥ ಕೆ ಎನ್ ರಾಜಣ್ಣವ್ರನ್ನ ಕ್ಯಾಬಿನೆಟ್ ಇಂದ ವಜಾ ಮಾಡೋ ಅಂಥದ್ಕೆ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ ಅಂತ ಯಾಕೆ ರಾಹುಲ್ ಗಾಂಧಿ ಅವರು ದಿನನಿತ್ಯ ಅಂಬೇಡ್ಕರ್ ಸಂವಿಧಾನ ನೆಡ್ಕೊಂಡು ಹೋಗ್ತಾ ಇದ್ದಾರೆ ನಾವು ರಕ್ಷಕರು ಅಂಬೇಡ್ಕರ್ ಪ್ರಜಾಪ್ರಭುತ್ವದ ರಕ್ಷಕರು ಅಂತ ಎಲ್ಲಿ ಪ್ರಜಾಪ್ರಭುತ್ವ ರಾಜಣ್ಣ ಏನು ಹೇಳಿದರು ಓಟ್ ಬೋಗಸ್ ಆಗಿದೆ ಚುನಾವಣಾ ಆಯೋಗ ಬೋಗಸ್ ಮಾಡಿದೆ ಅಂತೇಳಿ ರಾಹುಲ್ ಗಾಂಧಿ ಅವರು ಪ್ರತಿಭಟನೆ ಮಾಡಿದ್ರು ರಾಜಣ್ಣ ಏನು ಹೇಳಿದರು ಅವತ್ತಿದ್ದಿದ್ದು ನಮ್ಮ ಸರ್ಕಾರ ನಮ್ಮ ಅಧಿಕಾರಿಗಳು ಮಾಡಿದರೆ ನಮ್ಮ ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತ ಸತ್ಯ ಹೇಳಿದರು ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವ್ರಿಗೆ ಉರಿ ಶುರು ಹೊಟ್ಟೆಗೆ ಮೆಣಸಿನ್ಕಾಯಿ ಹಸಿ ಮೆಣಸಿನಕಾಯಿ ಬಿದ್ದಂಗೆ ಆವಿಟ್ಟಿದೆ ಈಗ ಅದಕ್ಕೆ ನೆನ್ನೆನೂ ಕೂಡ ಒಂದು ಲೆಟ್ರ್ ಕೊಡಿಸಿದ್ದಾರೆ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಲೆಟ್ರ್ ಕೊಟ್ಟಿದ್ದಾರೆ ಇವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಅಂದರೆ ಕಾಂಗ್ರೆಸ್ಸಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಡೆಮಾಕ್ರಸಿ ಇಲ್ಲ ಈ ವೋಟ್ ಕಳ್ತನ ಅನ್ನೋ ಏನು ಸ್ಲೋಗನ್ ಮಾಡಿದರು ಅದು ಟುಸ್ ಪಟಾಕಿ ಆಗೋಯಿತು ಈಗ ರಾಜಣ್ಣ ಅವ್ರು ಹೇಳಿದ್ಮೇಲೆ ಅದು ಇನ್ನಷ್ಟು ಕನ್ಫರ್ಮ್ ಆಗೋಯಿತು ಅದಕ್ಕೆ ತಲೆದಂಟ ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ ಅದಕ್ಕೆ ರಾಜಣ್ಣ ಅವ್ರ ತಲೆದಂಡ ಆಗಿದೆ ರಾಜಣ್ಣ ಅವರು ಒಬ್ಬ ಎಸ್ ಟಿ ಕುಟುಂಬ ವಾಲ್ಮೀಕಿ ಜನಾಂಗದಿಂದ ಬಂದಂಥವ್ರು ಆ ಇಡೀ ಸಮುದಾಯಕ್ಕೆ ಕಾಂಗ್ರೆಸ್ ಪಾರ್ಟಿ ದ್ರೋಹ ಬಗೆದಿದೆ ಕಾಂಗ್ರೆಸ್ ಪಾರ್ಟಿ ಅಕ್ಟೋಬರಲ್ಲೇನು ಏನು ಪ್ರಳಯ ಆಗ್ತಾ ಇದೆ ಆ ಪ್ರಳಯದ ಮುನ್ಸೂಚನೆ ಇದು ಅವಾಗೆ ಗಡಗಡಗಡ ಗಡ ಅಂತ ನಡೆಯೋಕ್ಕೆ ಶುರುವಾಗಿದೆ ಸರ್ಕಾರ ಈ ಸರ್ಕಾರ ತೊಲಗಲಿ ಅಂತ ಜನನೂ ಕಾಯ್ತಾ ಇದ್ದಾರೆ